Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ಮನೋಜ್ ಮತ್ತು ರೋಹಿಣಿ ಈ ವಾರ ಈಚೆ ಮಲಗಬೇಕು ಅಲ್ಲವ ಅಂದ್ಬಿಟ್ಟು ಸೂರ್ಯ ಮತ್ತು ಮೀನಾ ಹೋಗ್ಬಿಟ್ಟು ರೂಮಲ್ಲಿ ಮಲಗ್ತಾರೆ. ಮನೋಜ್ಗಂತೂ ಹೊರಗಡೆ ಮಲಗೋದು ಇಷ್ಟನೇ ಇರೋದಿಲ್ಲ, ಆದರೂ ಏನೂ ಮಾಡೋಕ್ಕಾಗಲ್ಲ ಅಂತ ಮಲಗಬೇಕು ಅಂತ ಲಕ್ಕಿ ಇರೋ ಮಾತಿಗೋಸ್ಕರ ಈಚೆ ಬಂದು ಮಲಗ್ತಾರೆ. ಮನೋಜ್ ಅಂತೂ ಒದ್ದಾಡ್ತಾ ಇರ್ತಾನೆ. ರೋಹಿಣಿ ನೋಡ್ಬಿಟ್ಟು ಯಾಕೆ ಮನೋಜ್ ಹಿಂಗೆ ಒದ್ದಾಡ್ತಾ ಇದ್ದೀರಾ ನೀವು ಅಂತ ಕೇಳಿದಾಗ, ಮತ್ತೇನು ರೋಹಿಣಿ ನನಗಲ್ಲಿ ಇಲ್ಲಂತೂ ನಿದ್ದೆನೇ ಬರ್ತಾ ಇಲ್ಲ ಅಂತ ಹೇಳ್ತಾನೆ. ಒಂದು ವಾರ ತಾನೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ತಿಂಗಳಲ್ಲಿ 2 ವಾರ 3 ವಾರನೂ ಬರುತ್ತೆ ಅಲ್ವಾ ರೋಹಿಣಿ ಅಂತ ಹೇಳಿದಾಗ, ನೋಡ್ರಿ ನೆಕ್ಸ್ಟ್ ವೀಕು ಶ್ರುತಿ ಹೊರಗಡೆ ಮಲಗಬೇಕು, ಅದು ಅಲ್ಲದೆ ಅಷ್ಟು ಅನುಕೂಲವಾಗಿ ಬೆಳೆದಿರೋಳು ಬಂದ್ಬಿಟ್ಟು ಈಚೆ ಮಲಗ್ತಾಳ, ನೆಕ್ಸ್ಟ್ ವೀಕ್ ಏನಾದರೂ ಅವಳು ಜಗಳ ತೆಗಿತಾಳೆ, ಅವಾಗ ಇಲ್ಲಿ ರೂಮ್ ಶೇರಿಂಗ್ ವಿಷಯ ಮುಗ್ದೋಗುತ್ತೆ ಅಂತ ಮನೋಜ್ ಕೇಳ್ತಾಳೆ. ಆದರೂ ನಾವು ಚೆನ್ನಾಗಿ ಬಿಸ್ನೆಸ್ ಡೆವಲಪ್ ಮಾಡಿಬಿಟ್ಟು ಒಂದು ಅಪಾರ್ಟ್ಮೆಂಟ್ ತೊಗೋಬೇಕು ರೋಹಿಣಿ ಅಂತ ಹೇಳಿದಾಗ, ಮನೋಜ್ ನಾವಾಗ್ರೆ ಸಪ್ರೇಟ್ ಮನೆ ಮಾಡೋಣ ಅಂತ ಕೇಳಿದಾಗ, ಅಲ್ಲ ರೋಹಿಣಿ ನಮ್ಮದೇ ಅಂತ ಒಂದು ಅಪಾರ್ಟ್ಮೆಂಟ್ ಇದ್ದರೆ ಅವಾಗ ಯಾರು ನಮ್ಮನ್ನ ರೂಮ್ ಬಿಟ್ಕೊಡು ಅಂತ ಕೇಳ್ತಾರೆ, ಅವಾಗ ನಮಗೆ ಅಂತ ಒಂದು ರೆಸ್ಪೆಕ್ಟ್ ಇರುತ್ತಲ್ವಾ ಅಂತ ಹೇಳಿದಾಗ, ಅದು ನಿಜ ಮನೋಜ್, ಆಯಿತು ನೀವೀಗ ಮಲ್ಕೊಳ್ಳಿ ಅಂತ ಹೇಳಿದಾಗ ಸರಿ ಅಂದ್ಬಿಟ್ಟು ಮನೋಜ್ ಮಲ್ಕೊಳ್ಳೋಕೆ ಟ್ರೈ ಮಾಡ್ತಾನೆ, ಬಟ್ ಆಗ್ತಾನೆ ಇರೋದಿಲ್ಲ. ಸರಿ ಅಂದ್ಬಿಟ್ಟು ಹೋಗಿ ಸೂರ್ಯ ಡೋರ್ನ ಬಡಿತಾನೆ. ಸೂರ್ಯ ಬಂದ್ಬಿಟ್ಟು ಯಾಕೋ ಏನೋ ಅಂತ ಕೇಳಿದಾಗ, ನಾನು ಚಾರ್ಜರ್ ವೈರ್ ಬೇಕು ಕಣೋ ಅಂತ ಹೇಳಿದಾಗ ಸರಿ ಅಂತ ತೊಗೊಬಂದು ಸೂರ್ಯ ಕೊಡ್ತಾನೆ. ಮತ್ತೆ ಮನೋಜ್ ಬಂದುಬಿಟ್ಟು ಮತ್ತೆ ಏನು ಮಾಡೋದು ಅಂತ ಒದ್ದಾಡ್ತಾ ಇರ್ತಾನೆ. ನನಗೆ ನಿದ್ದೆ ಬರ್ತಾಯಿಲ್ಲ ಅಂದ್ಬಿಟ್ಟು ಮತ್ತೆ ಹೋಗಿ ಡೋರ್ ಬಡಿತಾನೆ. ಸೂರ್ಯ ಬಂದುಬಿಟ್ಟು ಏನೋ ಏನೋ ಬೇಕು ನಿನಗೆ ಅಂತ ಹೇಳಿದಾಗ, ನಂಗೆ ದಿಂಬು ಬೇಕು ಕಣೋ ಅಂತ ಹೇಳ್ತಾನೆ. ಸರಿ ಅಂದ್ಬಿಟ್ಟು ದಿಂಬು ಕೊಟ್ಟು ಕಳಿಸ್ತಾನೆ. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಡೋರ್ ತಟ್ತಾನೆ ಮನೋಜು. ಅವಾಗ ಸೂರ್ಯ ಮತ್ತೆ ಬಂದು ಏನೋ ನಿಂದು ಅಂತ ಹೇಳಿದಾಗ, ನಂಗೆ ಬೆಡ್ಶೀಟ್ ಬೇಕು ಕಣೋ, ನನ್ನ ಬೆಡ್ಶೀಟ್ ಇಲ್ಲ ಅಂದರೆ ನಂಗೆ ನಿದ್ದೆ ಬರಲ್ಲ ಕಣೋ ಅಂತ ಹೇಳಿದಾಗ, ಸೂರ್ಯ ಕೋಪ ಮಾಡ್ಕೊಂಡು ಒಂದು ನಿಮಿಷ ಇಲ್ಲೇ ಇರೋ ನೀನು ಅಂದ್ಬಿಟ್ಟು ಹೋಗ್ಬಿಟ್ಟು ಸೂರ್ಯ ಬಂದುಬಿಟ್ಟು ಮನೋಜ್ದು ಮತ್ತೊಂದು ಚಾರ್ಜರು, ರೋಹಿಣಿ ಲ್ಯಾಪ್ಟಾಪು, ಅವರು ಯೂಸ್ ಮಾಡ್ತಾಯಿದ್ದು ಬೆಡ್ಶೀಟು, ದಿಂಬು ಗಿಂಬು ಎಲ್ಲ ಸುತ್ಕೊಬಂದ್ಬಿಟ್ಟು ಮನೋಜ್ ಕೈ ಕೊಟ್ಬಿಟ್ಟು, ಇನ್ನೊಂದು ಸರಿ ನೀನು ಡೋರ್ ತಟ್ಟಿದ್ರೆ ಸುಮ್ಮನೆ ಇರೋದಿಲ್ಲ ಕಣೋ, ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗಬೇಕು, ಏನೋ ಬಂದು ಹಿಂಗೆ ಮಾಡ್ತಿದ್ಯಾ ನೀನು ಅಂತ ಹೇಳಿದಾಗ, ನಾನು ಬೆಳಗ್ಗೆ ಫ್ರೆಶಾಗಿ ಕೆಲ್ಸಕ್ಕೆ ಹೋಗ್ಬೇಕು ಕಣೋ, ನೀನು ಯಾಕೋ ನಂಗೆ ಹಿಂಸೆ ಕೊಡ್ತಾಯಿದ್ದೆ, ನೀನು ಥರ ನಾನೇನು ಮನೇಲಿ ಸುಮ್ಮನೆ ಇದ್ದೀನಿ ಅಂದ್ಕೊಂಡಿದ್ಯಾ ಅಂತ ಸೂರ್ಯ ಬೈದಾಗ, ಏ ನಾನು ಕೂಡ ಶಾಪ್ ಓಪನ್ ಮಾಡ್ತಾಯಿದ್ದೀನಿ ಕಣೋ ಅಂತ ಹೇಳಿದಾಗ, ನೀನು ಶಾಪ್ ಓಪನ್ ಮಾಡಿದ್ಮೇಲೆ ತಾನೇ, ಅವಾಗ ಇವಾಗ ನೀನು ಓಪನ್ ಮಾಡಿಲ್ಲ ತಾನೇ, ಸುಮ್ಮನೆ ಹೋದರೆ ಸರಿ, ನೆಕ್ಸ್ಟ್ ಏನಾದ್ರು ಡೋರ್ ತಟ್ರೆ ನಿನ್ನ ಕೈಯೇ ಮುರಿದಾಕ್ಬಿಡ್ತೀನಿ ಕಣೋ ಅಂತ ಸೂರ್ಯ ಬೈದ್ಬಿಟ್ಟು ಒಳಗಡೆ ಹೋಗಿ ಡೋರ್ ಲಾಕ್ ಮಾಡ್ಕೊತಾನೆ. ಈ ಕಡೆ ಮನೋಜ್ ಬಂದ್ಬಿಟ್ಟು ಅವ್ನು ಕೊಟ್ಟಿರೋದೆಲ್ಲ ತೊಗೊಬಂದು ಕೆಳಗಡೆ ಹಾಕ್ಬಿಟ್ಟು ಸುಮ್ಮನೆ ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊಂಡ್ಬಿಡ್ತಾನೆ. ಈ ಕಡೆ ಮೀನಾ ಕೆಳಗಡೆ ಚಾಪೆ ಹಾಸಿರೋದು ನೋಡ್ಬಿಟ್ಟು, ಯಾಕೆ ಮೀನಾ ಕೆಳಗಡೆ ಚಾಪೆ ಹಾಸ್ತಿದ್ಯಾ ಅಂತ ಹೇಳಿದಾಗ, ನನಗೆ ಕೆಳಗಡೆ ಮಲ್ಕೊಂಡು ನಿದ್ದೆ ಬರುತ್ತೆ ಕಣ್ರಿ, ನನಗೆ ಹಾಸಿಗೆ ಬೇಡ ರೀ ಅಂತ ಹೇಳಿದಾಗ, ಏ ಮೀನಾ ಏನು ಮಾತಾಡ್ತಿದ್ಯಾ, ಅದಕ್ಕೆ ತಾನೇ ನಮ್ಗೆ ಇಲ್ಲಿ ಮಲ್ಕೊಳಕ್ಕೆ ಹೇಳಿರೋದು, ಮೇಲೆ ಮಲ್ಕೊಳ್ಳಿ ಅಂತ ಅಂದಾಗ, ಇಲ್ಲ ರೀ ಬೇಡ ರೀ, ಏನಾದರೂ ಇದೊಂದು ವಾರ ಅಷ್ಟೇ ಅಲ್ವೇನ್ರಿ, ನಮ್ಮ ರೂಮು ಟೆಂಪ್ರವರಿ ಅಲ್ವೇನ್ರಿ ಅಂತ ಹೇಳಿದಾಗ, ಅಯ್ಯೋ ಮೀನಾ ಯಾಕೆ ಹಿಂಗೆ ಮಾತಾಡ್ತಿದ್ಯಾ, ಬಾ ಮೇಲೆ ಮಲ್ಕೊಂಡಾಗ, ಬೇಡ ರೀ ನಾನು ಕೆಳಗಡೆನೇ ಮಲಗ್ತೀನಿ ಅಂತ ಹೇಳಿದಾಗ ಸರಿ ಅಂದ್ಬಿಟ್ಟು ಸೂರ್ಯನು ಬಂದು ಮೀನಿನ ಪಕ್ಕ ಮಲ್ಕೊತಾನೆ. ಯಾಕ್ರಿ ಏನಾಯಿತು ಅಂತ ಕೇಳಿದಾಗ, ನೀನೇ ಇಲ್ಲಿ ಕೆಳಗಡೆ ಮಲ್ಕೋಬೇಕಾದ್ರೆ ನಾನು ಹೆಂಗೆ ಮೇಲ್ಗಡೆ ಮಲಗಲಿ, ಅದು ಅಲ್ದಿರ ನಂಗೆ ನೀನು ಪಕ್ಕ ಮಲಗಿ ರೂಢಿ ಆಗಿಬಿಟ್ಟಿದೆ ಮೀನಾ, ನೀನು ಹೂವಿನ ವಾಸನೆ ತೊಗೊಂಡ್ರೆ ನಂಗೆ ನಿದ್ದೆ ಬರಲ್ಲ ಅಂತ ಹೇಳ್ತಾನೆ. ಹೌದಾ, ಫ್ರಿಜ್ಜಲ್ಲಿ ಒಂದೆರಡು ಮೊಳ ಹೂವಿದೆ ತೊಗೊಂಬಂದು ಕೊಡ್ಲಾ ಅಂತ ಹೇಳಿದಾಗ, ಸುಮ್ಮನೆ ಇದ್ದರೆ ಸರಿ ಅಂದ್ಬಿಟ್ಟು ಸೂರ್ಯ ಮೀನಾ ನಗಾಡ್ಕೊಂಡು ಮಾತಾಡ್ತಾ ಇರ್ತಾರೆ.
ಈ ಕಡೆ ಮನೋಜ್ಗಂತೂ ಶೆಕೆ ತಡ್ಕೊಳಕ್ಕಾಗ್ತಾಯಿಲ್ಲ, ನಿದ್ದೆ ಬರ್ತಲ್ಲ, ಒದ್ದಾಡ್ತಾ ಇರ್ತಾನೆ. ರೋಹಿಣಿ ಯಾಕೆ ಮನೋಜ್ ಏನು ಹಿಂಗೆ ಮಾಡ್ತಿದ್ದೀರ ನೀವು ಅಂತ ಕೇಳಿದಾಗ, ಮತ್ತೇನು ರೋಹಿಣಿ ನನಗೆ ಆಗ್ತಾಯಿಲ್ಲ ರೋಹಿಣಿ ಇಲ್ಲಿ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿದಾಗ, ನೀನು ಎಷ್ಟು ಸುಖವಾಗಿ ಬೆಳೆದಿರೋಳು, ನನ್ನ ಜೊತೆ ಸೇರಿ ನೀನು ಇಲ್ಲಿ ಹಾಲಲ್ಲಿ ಮಲ್ಗೋ ಥರ ಆಗೋಯ್ತಲ್ಲ ರೋಹಿಣಿ, ಸಾರಿ ರೋಹಿಣಿ ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡಿ ಮನೋಜ್, ಒಂದು ವಾರ ಅಲ್ವಾ ಅಡ್ಜಸ್ಟ್ ಮಾಡೋಣ ಮನೋಜ್ ಅಂತ ಹೇಳಿದಾಗ, ಸರಿ ನೀನು ಮಲ್ಗು ಅಂತೇಳಿ ಹೇಳ್ತಾನೆ. ಸರಿ ಅಂತ ರೋಹಿಣಿ ಮಲಗ್ತಾಳೆ. ಮನೋಜ್ಗೆ ಏನಾದರೂ ನಿದ್ದೆ ಬರ್ತಾಯಿಲ್ಲ. ಬೆಳಗ್ಗೆ ಎದ್ದು ವಾಚ್ ನೋಡಿದಾಗ 6 ಗಂಟೆ ಆಗಿರುತ್ತೆ. ಅಯ್ಯೋ 6 ಗಂಟೆ ಆಗೋಯ್ತಾ, ಅಯ್ಯೋ ನನಗೆ ಯಾಕೆ ನಿದ್ದೆನೇ ಬರಲಿಲ್ವಲ್ಲ, ಯಾಕೆ ಹಿಂಗಾಗೋಯ್ತು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಶಾಂತಿ ಅದೇ ಟೈಮ್ಗೆ ಮನೆ ಡೋರ್ ಓಪನ್ ಮಾಡ್ತಾಳೆ. ಅವಾಗ ಮನೋಜ್ ಹೊರಗೆ ಬಂದ್ಬಿಟ್ಟು ಅಮ್ಮ ಅಮ್ಮ ಅಂತ ಹೇಳ್ತಾನೆ. ಯಾಕೋ ಏನೋ ಇನ್ನೂ ಮಲಗಿದ್ ನಿದ್ದೆ ಬಂದಿಲ್ವೇನೋ ನಿನಗೆ ಅಂತ ಹೇಳಿದಾಗ, ಅಮ್ಮ ನಾನೆಲ್ಲಮ್ಮ ಮಲಗಿದೆ, ನಾನು ನಂಗೆ ಸಾಕಾಗಿದೆಯಮ್ಮ, ನಂಗೆ ಮಲ್ಗಕ್ಕೆ ಆಗ್ತಾಯಿಲ್ಲ ಕಣಮ್ಮ, ತುಂಬ ಶೆಕೆ ಶೆಕೆ ಆಗ್ತಿದೆಯಮ್ಮ ನನಗೆ ಅಂತ ಹೇಳಿದಾಗ, ಹ್ಞೂ ಕಣೋ ಬೇಸಿಗೆಗಾಲ ಅಲ್ವೇನೋ, AC ಬೇರೆ ಇಲ್ವಲ್ಲ ಅದಕ್ಕೆ ಹಂಗೆ ಅನ್ಸುತ್ತೆ ಅಂದಾಗ, ಅಮ್ಮ ಏನಾದರೂ ಮಾಡಿ ನನಗೆ ರೂಮಿಗೆ ಜಾಗ ಕೊಡಿಸ್ಬಿಡಮ್ಮ, ನನಗಿಲ್ಲಿ ಆಗಲ್ಲಮ್ಮ ಅಂತ ಹೇಳಿದಾಗ, ಅಯ್ಯೋ ಏನು ಮಾಡೋಕ್ಕಾಗುತ್ತೆ ಮನೋಜ, ಇವಾಗ ಆಲ್ರೆಡಿ ಮೀನಾನು ಮತ್ತು ಸೂರ್ಯ ಹೋಗಿ ಅಲ್ಲಿ ಮಲಗಿದ್ದಾರೆ. ಆ ಮೀನಾ ಅಂತೂ ಸೂರ್ಯನ ಕೀ ಕೊಟ್ಟಿರೋ ಗೊಂಬೆ ಥರ ಕುಣಿಸ್ತಾ ಇದ್ದಾಳೆ. ಈ ಲಕ್ಕಿ ಬಂದರೆ ಅಂತೂ ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ಕಿತಾಪತಿ ಮಾಡಿ ಹೋಗ್ತಾಳೆ. ಏನು ಮಾಡೋಕ್ಕಾಗುತ್ತೆ, ನಿಮ್ಮ ಅಪ್ಪ ಬೇರೆ ಒಪ್ಕೊಂಡ್ಬಿಟ್ಟಿದಾರಲ್ಲ ಅಂತ ಹೇಳಿದಾಗ, ಅಮ್ಮ ನಂಗೆ ನಿಜವಾಗ್ಲೂ ನಿದ್ದೆ ಬರ್ತಾ ಇಲ್ಲಮ್ಮ, ನನಗೆ ಅಲ್ಲಿ ಮಲ್ಕೊಂಡಿರೋದಕ್ಕೆ ಎಲ್ಲೋ ಬೀದಿಲಿ ಮಲ್ಕೊಂಡಂಗೆ ಆಗಿದೆ ಅಂತ ಹೇಳಿದಾಗ, ಶಾಂತಿ ಕೋಪ ಮಾಡ್ಕೊಂಡು ಏನೋ ಹಿಂಗೆ ಮಾತಾಡ್ತಿದ್ಯಾ, ನಾನು ನಿಮ್ಮಪ್ಪ ಇಷ್ಟು ದಿನ ಅಲ್ಲೇ ಮಲಗಲಿಲ್ವೇನೋ ಅಂತ ಹೇಳಿದಾಗ, ಅಮ್ಮ ಹಾಗಲ್ಲಮ್ಮ, ನಿಮಗೆ ಮನೇಲಿ ಬೆಳಗ್ಗೆ ಹೊತ್ತು ಮಲ್ಕೊಳ್ಳೋಕೆ ಅವಕಾಶ ಆಯಿತು, ಇವಾಗ ನಾನು ದೊಡ್ಡ ಶಾಪ್ ಓನರು, ಇಲ್ಲಿ ಸರಿಯಾಗಿ ನಿದ್ದೆ ಮಾಡದೆ ಫ್ರೆಶ್ ಆಗದಿರೋ ಹೋಗಿ ಅಲ್ಲಿ ಶಾಪಲ್ಲಿ ಹೋಗಿ ನಿದ್ದೆ ಮಾಡೋಕ್ಕಾಗುತ್ತೆ ನಮ್ಮ, ಅವಾಗ ನಾನು ಹೆಂಗೆ ಕಸ್ಟಮರ್ಸ್ ಹತ್ರ ಮಾತಾಡೋದು, ಹೆಂಗೆ ಅಪ್ರೋಚ್ ಮಾಡೋದು, ನನ್ನ ಬಿಸ್ನೆಸ್ ಹೆಂಗಮ್ಮ ಡೆವಲಪ್ ಮಾಡೋದು ಅಂತ ಹೇಳಿದಾಗ, ನೀನು ಹೇಳೋದು ಸರಿಯೇ ಕಣೋ, ಆದರೆ ಫಸ್ಟು ನೀನು ಫಸ್ಟ್ ಅಂಗಡಿ ಓಪನ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡು, ಆಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿದಾಗ, ಅಮ್ಮ ನಾನು ಇದು ಒಂದೇ ವಾರ ನಮ್ಮಲ್ಲಿ ಮಲ್ಗೋದು ಅಂತ ಹೇಳಿದಾಗ, ಒಂದೇ ವಾರ ಕಣೋ ಮಲ್ಗು, ಅಷ್ಟರಲ್ಲಿ ಏನಾದರೂ ವ್ಯವಸ್ಥೆ ಮಾಡ್ತೀನಿ ಅಂತ ಶಾಂತಿ ಮನೋಜಿಗೆ ಹೇಳ್ತಾಳೆ. ಈ ಕಡೆ ಬೆಳಗ್ಗೆ ಎಲ್ಲರೂ ತಿಂಡಿಗೆ ಬಂದಾಗ ಮನೋಜ್ ಅಂತೂ ತೂಗುಡಿಸ್ತಾ ಇರ್ತಾನೆ. ಏನು ಮನೋಜ ಏನಾಯಿತು ಅಂತ ಕೇಳಿದಾಗ ಅವನು ಉತ್ತರನೇ ಕೊಡೋದಿಲ್ಲ, ನನಗೆ ಇಲ್ಲಿ ಹಾಲಲ್ಲಿ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿದಾಗ, ಏನೋ ಮನೋಜ ಹಿಂಗೆ ಮಾತಾಡ್ತಾ ಇದ್ದೆ, ನಿನ್ನ ಹೆಂಡ್ತಿ ನೋಡಿದ್ರೆ ಚೆನ್ನಾಗಿ ನಿದ್ದೆ ಮಾಡೋಷ್ಟು ಫ್ರೆಶ್ ಆಗವ್ರೆ, ನೀನು ನೋಡ್ರೆ ಹಿಂಗೆ ಆಡ್ತೀಯಲ್ಲೋ ಅಂತ ಹೇಳಿದಾಗ, ಅದೇನೋ ನನಗದೆಲ್ಲ ಗೊತ್ತಿಲ್ಲ, ನನಗೆ ನಿದ್ದೆ ಬರ್ತಾಯಿಲ್ಲ ಅಂತ ಹೇಳ್ತಾನೆ ಮನೋಜ. ಅದಕ್ಕೆ ಹೇಳೋದು ಕಣೋ, ನಿನ್ನ ಪೌಡ್ರಮ್ಮ ಬಂದ್ಬಿಟ್ಟು ಚೆನ್ನಾಗಿ ಪಾರ್ಲರಲ್ಲಿ ಕೆಲಸ ಮಾಡ್ತಾಳೆ, ಮೈ ಬಗ್ಸಿ ಕೆಲಸ ಮಾಡ್ತೀವಿ ನಾವುಗಳು, ತಲೆ ಕೆಳಗಡೆ ಹಾಕಿದ ತಕ್ಷಣ ನಿದ್ದೆ ಬರುತ್ತೆ, ನಿನ್ನ ಥರ ಸುಖವಾಗಿ ಕೂತ್ಕೊಂಡಿದ್ರೆ ಎಲ್ಲೋ ನಿದ್ದೆ ಬರುತ್ತೆ ಅಂತ ಸೂರ್ಯ ಮನೋಜನ್ಗೆ ಬೈತಾನೆ. ಅವಾಗ ಶಾಂತಿ ಇಟ್ಕೊಂಡು ಅವನು ದೊಡ್ಡ ಶಾಪ್ ಓಪನ್ ಮಾಡ್ತಾ ಇದ್ದಾನೆ ರೀ, ಏನಾದರೂ ಒಂದು ವ್ಯವಸ್ಥೆ ಮಾಡಿರಿ ಅಂತ ಹೇಳಿದಾಗ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ವಾರ ಅಡ್ಜಸ್ಟ್ ಮಾಡಲೇಬೇಕು ನೀವು ಅಂತ ರಂಗನಾಥ್ ಅವರು ಶಾಂತಿಗೆ ಗದರ್ತಾರೆ. ಅವಾಗ ರಂಗನಾಥ್ ಇಟ್ಕೊಂಡು ಮನೋಜನ್ಗೆ, ಫಸ್ಟು ನೀನು ಬಿಸ್ನೆಸ್ಸು ಇಂಪ್ರೂವ್ ಮಾಡೋದು ನೋಡಪ್ಪ, ಆಮೇಲೆ ನಿನಗೆ ರೂಮು ಗೀಮು ಅಂತೆಲ್ಲ ಯೋಚನೆ ಮಾಡೋಣ ಅಂತ ಹೇಳಿದಾಗ, ಅಪ್ಪ ಅದನ್ನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಪ್ಪ, ಅಂಗಡಿ ಓಪನ್ ಮಾಡೋದಕ್ಕೋಸ್ಕರ ಎಲ್ಲರನ್ನೂ ಕೇಳಿದ್ದೀನಪ್ಪ ಅಂತ ಹೇಳಿದಾಗ, ಸರಿ ಏನು ಯಾವಾಗ ಓಪನ್ ಮಾಡ್ತೀಯ ಅಂತ ಹೇಳಿದಾಗ, ಅದೇಪ್ಪ ನಾನೊಬ್ಬರು VIPಸ್ನ ಕೇಳಿದ್ದೀನಿ, ಅವ್ರದ್ದು ಡೇಟ್ ಅಡ್ಜಸ್ಟ್ ಆಗ್ತಿಲ್ಲಪ್ಪ, ಅವ್ರ ಡೇಟ್ ಅಡ್ಜಸ್ಟ್ ಆಗಿದ ತಕ್ಷಣ ಹೇಳ್ತೀನಪ್ಪ ಅಂತ ಹೇಳಿದ ತಕ್ಷಣ ಯಾರನ್ನೋ ಕರೆಸ್ತಾ ಇದ್ದೀನಿ ಅಂತ ಹೇಳಿದಾಗ, ಇಬ್ಬರು ಹೀರೋಯಿನ್ ಹತ್ರ ಮಾತಾಡಿದ್ದೀನಪ್ಪ ಅಂತ ಹೇಳಿದಾಗ, ಹೀರೋಯಿನ್ನ ಯಾಕೆ ಅಂತ ಕೇಳಿದಾಗ, ಯಾಕಂದರೆ ನಮ್ಮ ಶಾಪ್ನ ಓಪನ್ ಮಾಡಿಸ್ತಾ ಇದ್ದೀವಲ್ಲ ಅದಕ್ಕೋಸ್ಕರ ಅಂತ ಹೇಳಿದಾಗ ಎಲ್ಲರಿಗೂ ಶಾಕ್ ಆಗುತ್ತೆ.
ಆಗ ಶಾಂತಿ ತುಂಬಾ ಬೇಜಾರು ಮಾಡ್ಕೊತಾಳೆ. ರಂಗನಾಥ್ ಅವ್ರನ್ನೆಲ್ಲ ಕರ್ಸ್ಬೇಕಂದ್ರೆ ತುಂಬ ದುಡ್ಡು ಖರ್ಚಾಗುತ್ತಲ್ವೇನಪ್ಪ ಅಂತ ಹೇಳಿದಾಗ, ಹಾಗಂತ ಏನೂ ಇರಲ್ಲ ಮಾವ, ಅವ್ರವ್ರ ಪಾಪ್ಯುಲಾರಿಟಿ ನೋಡ್ಕೊಂಡಾಗುತ್ತೆ. ಅದು ಅಲ್ಲದೆ ನಾವೇನು ತುಂಬ ದೊಡ್ಡವ್ರನ್ನೇನು ಕರೆಸ್ತಾ ಇಲ್ಲ, ಇತ್ತೀಚೆಗೆ ಫೇಮಸ್ ಆಗಿರೋರು ಯಾರನ್ನಾದ್ರೂ ಒಬ್ಬರನ್ನ ಕರೆಸ್ತೀವಿ ಅಂತ ಹೇಳ್ತಾಳೆ. ಶಾಂತಿ ಅಂತೂ ತುಂಬ ಬೇಜಾರು ಮಾಡ್ಕೊತಾಳೆ, ಯಾಕೆ ನನ್ನ ಮಗ ಇಷ್ಟೆಲ್ಲ ಬದಲಾಗೋದಂತ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ರವಿ ಹೇಳ್ತಾನೆ, ಅಲ್ಲ ಕಣೋ ಅವ್ರಿಗೆ ಅಷ್ಟು ದುಡ್ಡೆಲ್ಲ ಕೊಟ್ಟು ಕರ್ಸ್ಬೇಕೇನೋ ಅಂತ ಹೇಳಿದಾಗ, ಮತ್ತೆ ನಮ್ಮ ಅಂಗಡಿ ಶೋರೂಮ್ ಓಪನ್ ಮಾಡಬೇಕಂದ್ರೆ ಏನು ಸುಮ್ಮನೆ ಆಗೋಗ್ಬಿಡುತ್ತಾ, ನಾನು ದೊಡ್ಡ ಮನುಷ್ಯಾಗಿ ಬೆಳಿಬೇಕಂದ್ರೆ ಇದೆಲ್ಲ ಬೇಕೇ ಬೇಕಲ್ವಾ ಅಂತ ಮನೋಜ್ ಅಂತೂ ಖುಷಿ ಖುಷಿಯಾಗಿ ಹೇಳ್ತಾ ಇರ್ತಾನೆ. ಬಟ್ ಶಾಂತಿ ಅಂತೂ ಒಂಥರ ತುಂಬ ಬೇಜಾರಾಗುತ್ತೆ, ಎಲ್ಲರೂ ಅವಳ ಮುಖನೇ ನೋಡ್ತಾ ಇರ್ತಾರೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.